ಏಯ್, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ. ನಿನ್ನಂತ ಚಾಂಡಾಲನಿಗೆ ಮಾರಿಯ ಮರ್ಯಾದೆ ಲೇಸು.
ಏಯ್! ಸಾಕು, ಬಾಯಿ ಮುಚ್ಚಲೇ ಗೈಯಾಳಿ. ವಿನಯದಿಂದ ಮಾತನಾಡಿದರೇನು ಪ್ರಯೋಜನವಿಲ್ಲವೆಂದು ನನಗೀಗ ಅರ್ಥವಾಯಿತು. ಗಂಡಸನ ಮೀಸೆ ತನಕ ಮಾತನಾಡು ಬಣ್ಣ ಹೆಂಗೆ?
ತುಂಬಿ ನಿಂತ ನಿನ್ನ ಯೌವನದ
ತುಂಬಿ ನಿಂತ ನಿನ್ನ ಯೌವನದ ಮೈಸುಖ ಉಣ್ಣಲು ಅದ್ಯಾವ ಗಂಡು ಹಿಂದೆ ಸರಿತಾನೆ?
ನಿನ್ನ ಉಬ್ಬಿದ
ನಿನ್ನ ಹುಬ್ಬಿದ ಸ್ಥಳತ್ತ ಕಣ್ಣಿಟ್ಟು ನೋಡಿದಾಗ ನನ್ನ ಮೈಮನವೆಲ್ಲ ನಿನ್ನನ್ನು ಬರೆಯಬೇಕೆಂಬ ಹಂಬಲಕ್ಕಾಗಿ ಆತುರುತ್ತಿದೆ. ವ್ಯರ್ಥ ಮಾತನಾಡಿ ವೇಳೆ ಗರೆಯಬೇಡ. ನೀನು ಎಂದಿದ್ದರೂ ಈ ಪ್ರತಾಪನಿಗೆ ಮೀಸಲು. ಹ್ಮ್ ಬಾ ಪದ್ಮ, ಒಂದಾಗಿ ಸುಖ ನೀಡು.
ನನ್ನ ಪ್ರಾಣ ಹೋದರು
ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ. ಈ ನನ್ನ ದೇಹ ನನ್ನ ಮಗನು ಶಾಂತೇಶನಿಗೆ ಅರ್ಪಿತ. ಆದ್ರೆ ನಿನ್ನಂತ ಚಾಂಡಾಲನಿಗೆ ಚಂಡಿ ಚಾಮುಂಡಿಯಾಗಿ ನಿನ್ನ ರುಂಡ ಚೆಂಡಾಡುವ ಭದ್ರಕಾಳಿ ನಾನು.
ಚಂಡಿ
ಏ ಪ್ರತಾಪ,
ಲೇ ಪದ್ಮ,
ನನ್ನ ಮೈ ಮುಟ್ಟಲು ಬಂದ
ನನ್ನ ಮೈ ಮುಟ್ಟಲು ಇಚ್ಛಿಸಬೇಡ, ಸುಮ್ಮನೆ ಹೊರಟೋಗಿಲ್ಲಿಂದ.
ಲೇ ಪದ್ಮ, ನೀನು ಬರೀ ಬಾಯಿ ಮಾತಿನಲ್ಲಿ ಚಂಡಿ ಚಾಮುಂಡಿಯಾಗಿ ವರ್ತಿಸಿದರೆ ಇದಕ್ಕೆಂಚಿ ಹಿಂಜರಿದು ನಾನೇನು ಸಣ್ಣದಾಗಿ ಬಂದಿಲ್ಲ. ನಾನು ಮನಸ್ಸು ಮಾಡಿದರೆ ನಿನ್ನಂತ ಸಾವಿರಾರು ತರುಣಿಯರನ್ನು ತಂದು ಸಾಲಾಗಿ ನಿಲ್ಲಿಸಬಹುದಾಗಿತ್ತು. ಆದರೇನು ಮಾಡುವುದು? ನಿನ್ನ ಆತ್ಮದಲ್ಲಿ ಅಡಗಿದ ಸೇಡಿನ ಕಿಡಿ ಕೊನೆಗೆ ಆಳಿಸಿಕೊಳ್ಳಬೇಕು. ನಿನ್ನ ಶೀಲವನ್ನು ಹಾಳು ಮಾಡದೆ ನಡೆಯುವ ತಂತ್ರವಿಲ್ಲ. ನಿನ್ನ ನಿನ್ನ ತಂದೆ ಮಾಡಿದ ಒಂದೇ ತಪ್ಪಿಗಾಗಿ ಪದ್ಮ,
ನಿನ್ನ ತೆರೆ
ಬಾ ಪದ್ಮ, ಒಂದಾಗಿ ಸುಖ ನೀಡು.
ಬೇಡ ಬೇಡ ಪ್ರತಾಪ್, ಬೇಡ. ನನ್ನ ಶೀಲಕ್ಕೆ ಕಿಚ್ಚು ಹಚ್ಚಲು ಬರಬೇಡ. ದಯವಿಟ್ಟು ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡು ಪ್ರತಾಪ್. ನಿನ್ನ ಕೈ ಮುಗಿದು ನಿನ್ನ ಕಾಲಿಗೆ ಬಿದ್ದು.
ಆ ವಿನಯದ ಮಾತಿಗೆ ಮಣಿದು ಹೋಗಲು ನಾನೇನು ಬುದ್ಧಿ ಶೂನ್ಯನಲ್ಲ.
ನಿನ್ನ ತಂದೆ
ಯಾರು ಇಲ್ಲದ ಸಮಯ ಸಾಧಿಸಿ ನಾ ಬಂದ ಕಾರ್ಯವನ್ನೆಲ್ಲ ಸಂಪೂರ್ಣವಾಗಿ ನೆರವೇರಿಸಿಕೊಂಡಿರುವುದಕ್ಕಾಗಿ
ಈ ರಾತ್ರಿ
ಈ ರಾತ್ರಿ ನಿನಗೆ ಬರ್ಬರ ರಾತ್ರಿ.
ನಿನಗೆ ಮಾತ್ರ ಶುಭರಾತ್ರಿ. ಅದು ನಿನ್ನಂತ ರಕ್ತ ಕಾಮ ಕ್ರೀಡೆ ನಡೆಯಲು ಕೊಂಚ ಕೂಡ ಸಮಯ ಕಳೆಯಬೇಡವೆನಿಸುತ್ತಿದೆ ನನ್ನ ಮನ. ಸುಮ್ಮನೆ ಮಾತಿನ ತರ್ಕಕ್ಕೇನು ಪ್ರಯೋಜನವಿಲ್ಲ. ನಿನ್ನ ನೆತ್ತಿಕೊಂಡು ಒಳಗೆ ಹೋಗಿ ಹಚ್ಚುವೆ ನಿನ್ನ ಕಾಮಕ್ಕೆ ಕಿಚ್ಚು. ಹ್ಮ್, ಬಾ ಪದ್ಮ, ಒಂದಾಗಿ ಸುಖ ನೀಡು. ನೀನಾಗಿ ಮತ್ತೆ ನಾನು ತಯಾರು. सबका पानी कम है। ಲಕ್ಷ್ಮಣ್ ರಾಯ್,
ಕಣ್ಣೀರಿನ ಗೋಳೆ ಹೆಣ್ಣಿನ ಪಾಡು
ನಿಜ, ಕೊನೆಗೂ ನಿನ್ನ ಬಲಾತ್ಕಾರದಿಂದ ನನ್ನ ಶೀಲಕ್ಕೆ ಕಿಚ್ಚು ಹಚ್ಚಿ ಹೋದೆಯ. ವಿಧಿಯೇ, ಈಗಲಾದ್ರೂ ತೀರಿತೆ ನಿನ್ನ ಕಾವು. ನಾನು ಬಯಸಿದ ನನ್ನ ಶಾಂತೇಶನಿಗೆ ಎಷ್ಟು ದಿನಗಳಿಂದ ನನ್ನ ಶೀಲದ ಗಂಟನ್ನು ಕಾಯ್ದುಕೊಂಡು ಬಂದಿದ್ದೆ. ಆದರೆ ಇಂದು ರಣ ಹದ್ದಿನಂತೆ ಬಂದು ಕದ್ದು ಹೋದ ಈ ಪ್ರತಾಪ್ ನನ್ನ ನನ್ನ ತಂದೆಯವರಿಗೆ ಈ ವಿಷಯ ತಿಳಿದ್ರೆ ಕ್ಷಣದಲ್ಲೇ ಪ್ರಾಣ ಬಿಡ್ತಾರೆ. ನಾನೀಗ ಒಂದು ಹೆಣ್ಣು. ಈ ನನ್ನ ಮೈಲಿಗೆಯ ದೇಹವನ್ನು ಏನು ಅರಿಯದ ನನ್ನ ಶಾಂತೇಶನಿಗೆ ಅರ್ಪಿಸಲೇ ನಾನು? ಈ ನನ್ನ ಶೀಲವನ್ನು ಕಳೆದುಕೊಂಡ ಮೇಲೆ ನಾನು ಶಾಂತೇಶನಿಗೆ ಅರ್ಪಿಸಲಾರೆ. ನಾಳೆ ನನ್ನ ಮದುವೆ. ನನ್ನ ಮದುವೆಗೆ ನನ್ನ ತಂದೆ ತುಂಬಾ ಸಂತೋಷದಲ್ಲಿದ್ದಾರೆ. ನನ್ನ ಆದ್ರೆ ಬೇಡ, ನನಗೆ ಈ ಜನ್ಮವೇ ಬೇಡ. ನನಗೆ ಗಂಡನು ಬೇಡ, ಈ ಭಂಡ ಜನ್ಮವೇ ನನಗೆ ಬೇಡ. ದೇವ್ರಿ, ನಾನು ಯಾವ ತಪ್ಪು ಮಾಡಿದ್ದೇನೆಂದು ನನಗೆ ಈ ಶಿಕ್ಷೆ ಕೊಟ್ಟೆ? ಹೇಳು ದೇವ್ರೇ, ಹೇಳು. ಇಲ್ಲ, ನಾನು ಸಾಯಲೇಬೇಕು. ನಾನು ಬದುಕಿರಬಾರ್ದು ದೇವ್ರೇ, ನಾನು ಸಾಯಲೇಬೇಕು.